ಸಂಜಯ್, ಹೊರಟಿದ್ದೀನಿ ಸಂಜಯ್, ಬರ್ತಾ ಇದ್ದೀನಿ. ಲೇ ಎದೋಳ ಲೇ, ಊರಿಗೆ ಬೆಳಕಾದ್ರೆ ನಿನಗೆ ಬೆಳಕಾಗಲ್ಲ.
ಸುಮ್ಮನೆ ಬಿಡು,
ನಾನು ಹೋಗಿರ್ತೀನಿ, ನೀನು ಬಾ ಹೋಗ್ಲಿ.
ಎಷ್ಟೊತ್ತಲ್ಲ ಕಾಯೋದಲ್ಲ?
ಏ ಅಶ್ವಿನ್, ಎದ್ದೇಳ ಮೇಲೆ, ಇನ್ನೂ ಮಲಗಿದೆಯಲ್ಲ. ಆ ವರುಣ್ ಸ್ಪೆಷಲ್ ಕ್ಲಾಸ್ ಅಂತ ಹೋಗಿದ್ದಾನೆ, ಎದ್ದೇಳ, ನೀನು ಹೋಗ್ಬಾರ,
ಅವ್ನು ಹೋದರೆ ಹೋಗ್ತಾನೆ ಬಿಡು, ನನ್ನ ಇಷ್ಟ ಬಂದಂಗೆ ನಾನು ಹೋಗ್ತೀನಿ. ನಂಗೆ ಯಾಕೆ ಸುಮ್ಮನೆ ಹಿಂಸೆ ಕೊಡ್ತೀರಾ? ಮಲ್ಗಕ್ಕೂ ಬಿಡಲ್ವಲ್ಲ.
ಎದ್ದೇಳ.
ತತ್. ಏನಮ್ಮ ಶಿಷ್ಯ, ಆರಾಮ?
ತಡೆ ನನ್ನ ಮಗ ನೋಡಿ ಇವಾಗ.
ಈ ನನ್ನ ಮಗ ಬಿಟ್ಟು ಬಂದ್ಬಿಟ್ಟ ಗುರು, ಅದಕ್ಕೆ ಲೇಟ್ ಆಯ್ತು.
ಇಷ್ಟೊತ್ತಿಗೆ ಹೋಗಿ ಆರಾಮಾಗಿ ಗಾಲ್ಫ್ ಕೋರ್ಟ್ ಹೋಗೋದು ಆಟ ಆಡೋದು.
Super sir, super super.
ವಾ ವಾ, super sir, super.
Okay, this is the D box. And this D box means starting point. You can see one point here and one point here. So you have to keep the ball within this line.
Super ಆಗಿತ್ತು ಮಗ, ಏನಂತೀಯ?
ತುಂಬ
ಈ ನನ್ನ ಮಕ್ಳಿಗೆ ಏನು ಬೇರೆ ಕೆಲಸನೇ ಇಲ್ಲ, ಯಾವಾಗ ನೋಡಿದ್ರು ಇದೊಂದೇ ಕಣೋ.
ಹಾಕಳ ಹಾಕಳ ಅವನ್ನ ಹಾಕಳ.
ಹೊಡಿ ಹೇಳ್ತೀನಿ ತಲೆ ಮೇಲೆ. ಯಾಕೆ?
ಏನರೋ ಗುರಾಯಿಸಿದ್ರೆ ಎಲ್ಲರೂ ಯಾಕೆ ಹೆಂಗಿದೆ? ಹಾಂ, ಜೂನಿಯರ್ಸು ಜೂನಿಯರ್ಸ್ ಆಗಿರಬೇಕು ಅಷ್ಟೇ. ಸೀನಿಯರ್ಸ್ ಎದುರಾಕೊಂಡ್ರೆ ಇವೆಲ್ಲ ಸರಿಗಿರಲ್ಲ.
ಬಿಡೋ ಮಗ, ತಲೆ ಕೆಡಿಸ್ಕೋಬೇಡ.
ಹಿಂಗೆಲ್ಲ ಮಾಡಿದರೆ ಹೆಂಗೋ ತಡ್ಕೋತೀರಾ?
ಬಿಡೋ, ಇದೆಲ್ಲ ಆಗ್ತಾ ಇರುತ್ತೆ.
ನನಗೂ ಈ ಕ್ಲಾಸಲ್ಲಿ ಒದೆ ತಿಂದಿರೋ ಬೇಜಾನ್ ಅನುಭವಗಳಿವೆ, ಅದೆಲ್ಲ ಹೇಳಬೇಕಾ ನಿಮಗೆ?
ಏ ಅದ ಮಗ, ಹೇಳು ಮಗ, ಹೇಳು ಹೇಳು.
ಹೌದಾ, ಹೇಳು ಮಗ.
ಅವತ್ತು ನಾನು ಬಂದಿರಲಿಲ್ಲ ಅಂದರೆ ಇವನ ಕತೆ ಅಷ್ಟೇ.
ಅವತ್ತು ನಾನು ಬಾಬುಗೋಸ್ಕರ ಕಾಯ್ತಾ ಇದ್ದಾಗ ನನ್ನ ಮುಂದೆ ಒಂದು ಗಾಡಿ ಬಂದು ನಿಂತ್ಕೋತು. ಯಾರಪ್ಪ ಅಂತ ನೋಡಿದ್ರೆ ಅಶ್ವಿನ್. ನಾನು ಒಂದು ಸ್ವಲ್ಪ ಮುಂದೆ ಹೋಗಿ ನಿಂತ್ಕೊಳ್ಳೋಣ ಅಂತ ಹೋಗ್ತಾ ಇದ್ದಾಗ ಅವ್ನು ಗಾಡಿ ನಿಲ್ಲಿಸ್ಬಿಟ್ಟು ನನ್ನ ಮೇಲೆ ಜಗಳ ಸ್ಟಾರ್ಟ್ ಮಾಡ್ದ. ನಾನು ಅವ್ನಿಗೇನು ರೆಸ್ಪಾಂಡ್ ಮಾಡಿದ್ದಕ್ಕೆ ನನ್ನ ಮೇಲೆ ಹಲ್ಲೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ದ. ನನಗಂತೂ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇರಲಿಲ್ಲ. ಆ ಟೈಮ್ ಕರೆಕ್ಟಾಗಿ ಬಾಬು ಬಂದುಬಿಟ್ಟು ನಮ್ಮ ಜಗಳ ಬಿಡಿಸ್ದ. ಅದಕ್ಕಿಷ್ಟು build up.
Excuse me sir. ತಾಲ್ತೀನಿ.
ಬಿಡಿ ಸರ್, ಬೇಗ ಬಂದವರೆಲ್ಲ ಏನು ಪಾಸ್ ಆಗಲ್ಲ, ಲೇಟಾಗಿ ಬಂದವರೆಲ್ಲ ಏನು ಫೇಲ್ ಆಗಲ್ಲ, ತಲೆ ಕೆಡಿಸ್ಕೊಬಿಡಿ.
Four twenty sir.
ಇವನೇ ಫೋರ್ ಟ್ವೆಂಟಿ. ತಿರ್ಗೋ ಮುಂದೆ ಲೇ. ಉಳೇನಲ್ಲೂ ಎನಿ ಟೈಮ್ ಮೆಸೇಜ್ ಮಾಡ್ತಾ ಇರ್ತಾರೆ, ಬೇಡ ಅಂದ್ರೆ.
ನೋ ಮಚ್ಚ, ಫೋನ್ ಇಲ್ಲ ಲೇ.
ಫೋನ್ ಇಲ್ವಾ? ತಗೋ
ಹಲೋ,
ಯಾರು?
ನನ್ನ ಫೋನ್ ಎತ್ಕೊಂಡು ನನ್ನೇ ಯಾರು ಅಂತೀಯ? ಏಯ್, ಫೋನ್ ಎತ್ಕೊಂಡು ಗ್ರೌಂಡ್ ಹತ್ರ ಬರಲಿ.
ಡಬ್ಬ ನನ್ನ ಮಗ ಬರಕಳ.
ಹಾಗೆ ಸೀದಾ ಬಂದು ರೈಟ್ ಹೊಡಿ, ಅಲ್ಲಿ ಎರಡು ಗಾಡಿ ನಿಂತಿದೆ, ಆ ಗಾಡಿ ಸಂಜೆ ಹೊಡ್ಕೊಂಡಿದ್ದೀವಿ ಬಾರಾಜ. ಏ ಥೂ, ಯಾರು ಸರ್ ಬಾಲ್ ಅಂದಿದ್ದು? ಸೆಡೆ ಅಂದಿದ್ದು.
ಏನೋ ಸೆಡೆ ಅಂದ್ರೆ ಯಾವ ಲ್ಯಾಂಗ್ವೇಜ್ ಅದು ಸೆಡೆ ಅಂದ್ರೆ? ನೀವು ದುಡ್ದಿದ್ದೀರಾ, ಅದ್ರ ಬೆಲೆ ಗೊತ್ತಾಗ್ತಾ ಇತ್ತು. ನೀವು ದುಡ್ದಿಲ್ಲ ಅದನ್ನ. ಸೊ ಇವಾಗ ನಾನು ತಂದ್ಕೊಟ್ನಲ್ಲ,
ಹೌದು ಸರ್, ಅದ್ರ ಬೆಲೆ ಗೊತ್ತು. ನಾನು ಸಿಕ್ಸ್ ಇಯರ್ಸ್ ಕೇಳಿದ್ರೆ ನಮ್ಮ ಅಪ್ಪ ಫೈವ್ ಇಯರ್ಸ್ ಕೊಟ್ಬಿಟ್ರಲ್ಲ ಸರ್, ನಾವೇನು ಮಾಡೋಣ ಹೇಳಿ?
ಸೊ ಅದೇ ತಪ್ಪು, ಅದೇ ದೊಡ್ಡ ತಪ್ಪು ಮಾಡಿರೋದು. ತಗೋ ಫೋನು. ಏನ್ರೋ ನಾನು ಟ್ಯುಟೋರಿಯಲ್ಸ್ ಬಂದ್ರೆ ಹುಡುಗರು ಕೊಡ್ತಿದ್ದೀರಾ? ಹೋದ್ರು ಅಂತಂದ್ರೆ ಕಾಲೇಜಲ್ಲಿ ಗ್ರೌಂಡಲ್ಲಿ ಹುಡುಗರಿಗೆಲ್ಲ ಅವಳಿ ಇಟ್ಕೊಂಡು ಹುಡುಗರಿಗೆಲ್ಲ ರೇಗಿಸ್ಕೊಂಡು ಮಾಡ್ತೀರಾ ನೀವು.
ಸರ್ ಏನು ಸರ್ ನೀವು ಯಾವಾಗಲೂ ಲೆಕ್ಚರರ್ ಆದರೆ ಇಷ್ಟೊಂದು ಲೆಕ್ಚರ ಸರ್ ಹೊಡೆಯೋದು? ಕಾಲೇಜಲ್ಲೇ ಬಿಡ್ತಾ ಇರಲಿಲ್ಲ ನಾವು, ಹಂಗೆ ರೇಗಿಸ್ತಾ ಇದ್ವಿ. ಇನ್ನು ಟ್ಯುಟೋರಿಯಲ್ಸಲ್ಲಿ ಬಿಡ್ತೀವಿ ಅಂದ್ಕೊಂಡಿದ್ದೀರಾ?
ತಂದ್ಕೊಟ್ಟಿದ್ಕೆ ತುಂಬಾ ಒಳ್ಳೆ ಮರ್ಯಾದೆ ಕೊಟ್ರಿ.
Good morning. Hello sir, good morning sir.
ಏನ್ರಿ ಗುಡ್ ಮಾರ್ನಿಂಗು? ಎಷ್ಟು ದಿವಸ ಬೇಕು ನಿಮ್ಗೆ ಸೇಲ್ಸ್ ಎಕ್ಸಿಕ್ಯೂಟಿವ್ನ ಕಳ್ಸೋದಕ್ಕೆ?
ಇಲ್ಲ ಸರ್, ಫಾಲೋ ಅಪ್ ಮಾಡ್ತಾ ಇದ್ದೀನಿ, ಸ್ವಲ್ಪ ಲೇಟ್ ಆಗ್ತಿದೆ.
ಅಲ್ಲ ರೀ, ಏನ್ರಿ ಫಾಲೋ ಅಪ್ಪು? ಇನ್ನೊಂದು ವಾರದಲ್ಲಿ ಅವ್ರು ಓಪನಿಂಗ್ ಆಗುತ್ತೆ, ಅದಕ್ಕೂ ಮುಂಚೆನೆ ಕಳಿಸ್ಬೇಕು.
Okay okay sir, within two ಡೇಸಲ್ಲಿ ಅಪ್ಡೇಟ್ ಮಾಡ್ತೀನಿ ಸರ್. ಯಾರನ್ನ ಸೆಲೆಕ್ಟ್ ಮಾಡಿಬಿಟ್ಟು ಬೇಗ ಅರೇಂಜ್ ಮಾಡ್ತೀನಿ ಸರ್.
ಸರಿ ಸರಿ, ಅದೇನು ಮಾಡ್ತಾರೋ ಗೊತ್ತಿಲ್ಲ, ಇನ್ನು ಒಂದು ವಾರದಲ್ಲಿ ನಮ್ಮ ಹುಡುಗ ಅಲ್ಲಿ ಇರಬೇಕು.
Okay sir.
Hello sir. ಹಾಂ, ಕಳಿಸ್ತೀನಿ. Okay sir. ಹೋಗಿ, ನಿನಗಿದೆ ಹಬ್ಬ.
May I come in, sir?
Sir, ಬಿಟ್ಟು ಏನು ರೀ ಮಾಡ್ತಿದ್ರಾ? ಒಂದು ಕ್ಯಾಂಡಿಡೇಟ್ ಸೆಲೆಕ್ಟ್ ಮಾಡಲಿಕ್ಕೆ ಎಷ್ಟು ದಿನ ಬೇಕು ರೀ ನಿಮಗೆ?
ಸರ್, ನಾನು ರೆಕ್ರೂಟ್ ಮಾಡಿದ್ದೀನಿ, ಕ್ಯಾಂಡಿಡೇಟ್ಸ್ ಯಾರು ಇನ್ನೂ ಬಂದಿಲ್ಲ.
ಆಲ್ರೆಡಿ ನಮ್ಮ ಕುತ್ತಿಗೆಗೆ ಬಂದಿದೆ. ಬೇಗ ಯಾರನ್ನಾದರೂ ಇಂಟರ್ವ್ಯೂ ಮಾಡಿ, ಇಲ್ಲಾಂದರೆ ಬಂದ್ರೆ ನನ್ನ ಹತ್ರ ಕಳಿಸಿ, ನಾನೇ ಇಂಟರ್ವ್ಯೂ ಮಾಡ್ತೀನಿ.
ಓಕೆ ಸರ್, ನಾನು ಇನ್ಫಾರ್ಮ್ ಮಾಡ್ತೀನಿ.
ಅದೇನು ಇಂಟರ್ವ್ಯೂ ಮಾಡ್ತಾರೋ ಎಲ್ಲ ನಾವು ಮಾಡ್ಕೊಂಡು ಸಾಯಬೇಕು.
ಇಂಟರ್ವ್ಯೂಗ ಒಳಗೆ ಹೋಗಿ.
Come in, take your seat.
ನನ್ನ ಮಗನ ಹತ್ರ ಬಂದ್ನಲ್ಲ, ಅಲ್ಲಿ ನೋಡಿದ್ರೆ ಗಾಲ್ಫ್ ಆ್ಯಡು ಅದು ಇದು ಅಂದರು, ಇಲ್ಲಿ ನೋಡಿದ್ರೆ ಈ ನನ್ನ ಮಗ ಅವನು ಏನು ಮಾಡ್ಲಪ್ಪ? ಬಂದುಬಿಟ್ಟಿದ್ದೀನಿ, ಏನು ಮಾಡೋಕ್ಕಾಗಲ್ಲ, ಅಟೆಂಡ್ ಆಗೋಣ, ಆಗಿದ್ದಾಗಲಿ. ರೆಸ್ಯೂಮ್ ಬೇರೆ ನೋಡ್ತವನು, ಏನಾಗುತ್ತೋ ಏನೋ ನೋಡೋಣ. ಬಂದಿದ್ದೀನಲ್ಲ, ಆಗಿದ್ದಾಗಲಿ ಅಷ್ಟೆ.
Okay, you can leave. I will let you know.
ಇವನೇನು ಕೊಡೋದು ನನಗೆ ಕೆಲಸ ಕೊಡಲ್ಲ ಅನ್ಸುತ್ತೆ. ಇವನು ಇಲ್ಲ ಅವನಲ್ಲೋ ಎಲ್ಲ ನಮ್ಮ ಮಕ್ಕಳು ಒಂದೇ ಕಡೆ ಸೇರ್ಕೊಂಬಿಟ್ಟವ್ರೆ. ಯಾಕೋ ಬಂದ್ಬಿಟ್ರೆ ಏನಪ್ಪ ಕತೆ ಮುಂದೆ.
ಈ ನನ್ನ ಮಗ ಯಾಕೆ ಬಂದವನಿಲ್ಲಿ? ಏನು ಗುರು, ಅವನು ಬಂದವನಲ್ಲ?
ಅವನ ಕೆಲಸಕ್ಕೋಸ್ಕರ ಬಂದಿದ್ದಾರೆ.
ಮತ್ತೆ ಏನು ಒದಗಿದೆ ತಿನ್ಬೇಕೇನು ಅವನ ಕೈಯಲ್ಲಿ?
ಹಾಗೇನಾಗಲ್ಲ,
ಕಾಲೇಜ್ ಟೈಮಲ್ಲೇ ತಿಂದಿರೋದು ಸಾಕು, ಇನ್ನು ಮತ್ತೆ ಇಲ್ಲೂ ಅವನ ಕೈಯಲ್ಲಿ ಒದೆ ತಿನ್ಬೇಕಾ?
ಅವನು ಒಳ್ಳೆ ಗಾಲ್ಫರು, ಅವ್ನು ತೊಗೊಂಡ್ರೆ ಒಳ್ಳೆ ಸೇಲ್ಸ್, ಒಳ್ಳೆ ಇಂಪ್ರೂವ್ಮೆಂಟ್ ಆಗುತ್ತೆ. ನಿನಗೆ ಗೊತ್ತಲ್ಲ ಬಾಸ್ ಹೇಗಿದ್ದಾರೆ ಅಂತ.
ಬೇಡ ಬೇಡ ಬೇಡ, ಅವ್ನು ಮಾತ್ರ ಕೆಲ್ಸಕ್ಕೆ ಬೇಡ.
ಆಲ್ರೆಡಿ ಗಾಲ್ಫರ್ ಶ್ರೀನಿವಾಸ್ನ ಪರ್ಸ್ನಲಾಗಿ ಮೀಟ್ ಮಾಡಿದ್ದೀನಿ. ಸೊ ಎಕ್ಸಿಕ್ಯೂಟರ್ನ ಕಳಿಸು ಅಂತಂದು ಹೇಳಿದ್ದಾರೆ. ಸೊ ಅದೇ ಕಾರಣದಿಂದ ನಾನು ಇವನ್ನ ಸೆಲೆಕ್ಟ್ ಮಾಡಬೇಕಾಗಿದೆ.
ಏನಾರ ಮಾಡ್ಕೊಳಪ್ಪ, ಇನ್ನೂ ಅವನ ಕೈಯಲ್ಲಿ ನಾವು ಎಷ್ಟು ಒದೆ ತಿನ್ಬೇಕೋ ಈ ಆಫೀಸಲ್ಲಿ.
ಕಾಲೇಜ್ ಲೈಫಲ್ಲಿ ಎಷ್ಟೇ ಜಗಳ ಮಾಡಿದ್ರೂ ಅದನ್ನು ಮನಸ್ಸಲ್ಲಿ ಇಟ್ಕೊಳ್ಳದೆ ಕಾಶಿ ಅಶ್ವಿನ್ಗೆ ಒಂದು ಉದ್ಯೋಗ ಕೊಟ್ಟ. ಅದಕ್ಕೆ ತಕ್ಕಾಗೆ ಅಶ್ವಿನ್ ಕೂಡ ಅವನ ನಂಬಿಕೆ ಉಳಿಸ್ಕೊಂಡು ಆರ್ಡ್ರ್ ತೊಗೊಂಬಂದ.